ಚಾರ್ಜ್ ಶೀಟನ್ನು ಹಾಕುವಾಗ ಮತ್ತೆ ಏನು ದಾಖಲಾತಿಗಳನ್ನು ಎವಿಡೆನ್ಸ್ನ ಕಲೆ ಹಾಕುವಾಗ ಪೊಲೀಸವ್ರದ್ದೇ ಸಾಕಷ್ಟು ತಪ್ಪುಗಳಿರುತ್ತೆ. ಏನು ಕ್ರಿಮಿನಲ್ ಕೇಸ್ಗಳಲ್ಲಿ ಚಾರ್ಜ್ ಶೀಟನ್ನು ಹಾಕ್ತಾರೆ, ಚಾರ್ಜ್ ಶೀಟ್ ಫೈನಲ್ ಅಲ್ಲ. ಚಾರ್ಜ್ ಶೀಟನ್ನು ಪ್ರಸಾರ ಮಾಡೋದಕ್ಕೆ ಯಾರೂ ಅನುಮತಿ ಇರೋದಿಲ್ಲ. ಈ ಒಂದು ಚಾನಲ್ಗಳನ್ನು ವೀಕ್ಷಣೆ ಮಾಡುವಂಥ ಪ್ರೇಕ್ಷಕರಿಗೆ ಒಂದಷ್ಟು ಗೊಂದಲವನ್ನು ಸೃಷ್ಟಿ ಮಾಡಿಬಿಡ್ತಾರೆ ಚಾನಲ್ ಅವರು. ಪೊಲೀಸರ ಅಭಿರಕ್ಷಣೆಯಲ್ಲಿ ಒಪ್ಪಿಕೊಂಡ ತಪ್ಪೊಪ್ಪಿಗೆ ತಪ್ಪೊಪ್ಪಿಗೆ ಅಲ್ಲ ಅಂತ ಕಾನೂನಿದೆ.
ಓಕೆ
ಎಂಟೈರ್ ಭಾರತದಲ್ಲಿ ನೂರು ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಮಾಡಿದಾಗ ತೊಂಬತ್ತೊಂಬತ್ತು ಪ್ರಕರಣಗಳನ್ನು ನ್ಯಾಯಾಲಯ ನಿರ್ದೋಷಿ ಅಂತ ಬಿಡುಗಡೆ ಮಾಡ್ತಾರೆ. ಒಂದು ವರ್ಷಕ್ಕೆ ಒಂದು ಸಾವಿರದಿಂದ ಎರಡು ಸಾವಿರ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗ್ತದೆ. ಒಂದೂವರೆ ಲಕ್ಷ ಜನಕ್ಕೆ ಪರಪ್ಪನಗ್ರಹಾರ ಜೈಲು ಸಾಕಾಗುತ್ತೆ ಅಂತ ನೋಡಿ.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಿದ್ದೀರಾ cycle gap ಚಾನಲ್, ನಾನು ನಿಮ್ಮ ಚೇತನ್ ನಾಯಕ್. ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಒಂದಷ್ಟು ವಿಚಾರಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿರುವಂಥದ್ದು, ದಿನಕ್ಕೊಂದು ತಿರುವು ತಗೊಳ್ತಿರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಈ ಒಂದು ವಿಚಾರಗಳನ್ನ ಮಾತಾಡೋಕ್ಕೆ ನಮ್ಮ ಜೊತೆ ಇದ್ದಾರೆ ಬಡವರ ಪರವಾಗಿ ನಿರಂತರವಾದ ಹೋರಾಟ ಮಾಡುತ್ತಿರುವಂತಹ ಲಾಯರ್ ಪುಟ್ಟೇಗೌಡರು. ಸರ್ ನಮಸ್ಕಾರ.
ನಮಸ್ತೆ.
ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಬದಲಾವಣೆ ಬದಲಾವಣೆಗಳಾಗ್ತಾ ಇದ್ದಾವೆ, ಚಾರ್ಜ್ ಶೀಟ್ ಬೇರೆ ಸಲ್ಲಿಕೆ ಆಗಿದೆ. ಏನು ಏನು ಅನಿಸುತ್ತೆ ಸರ್ ನಿಮಗೆ ಆ್ಯಸ್ ಎ ಅಡ್ವೊಕೇಟ್ ಆಗಿ ಏನೇನು?
ನಮ್ಮಲ್ಲಿ ನಾವು ಕಾನೂನಾತ್ಮಕ ದೃಷ್ಟಿಯಿಂದ ದರ್ಶನ್ ಅವರ ಪ್ರಕರಣವನ್ನು ನಾವು ನೋಡ್ತಾ ಹೋದಾಗ ರೀಸೆಂಟಾಗಿ ಏನಾಯಿತು, ಈಗ ನಿನ್ನೆ ಮೊನ್ನೆ ಎಲ್ಲ ಹೈಕೋರ್ಟಿಂದ ಚಾರ್ಜ್ ಶೀಟನ್ನು ವರದಿಯನ್ನು ನೀವು ಪ್ರಸಾರ ಮಾಡಬಾರ್ದು ಚಾನಲ್ ಅವರು ಅಂತ ಹೇಳಿದ್ರು. ನಮ್ಮಲ್ಲಿ ಏನಾಗುತ್ತಂದರೆ, ಈಗ ಸಾಮಾನ್ಯವಾಗಿ ಜನಗಳಿಗೆ, ಸಾರ್ವಜನಿಕರಿಗೆ, ಅಂದರೆ ಈ ಒಂದು ಚಾನಲ್ಗಳನ್ನು ವೀಕ್ಷಣೆ ಮಾಡುವಂಥ ಪ್ರೇಕ್ಷಕರಿಗೆ ಒಂದಷ್ಟು ಗೊಂದಲವನ್ನು ಸೃಷ್ಟಿ ಮಾಡಿಬಿಡ್ತಾರೆ ಚಾನಲ್ ಅವರು. ಏನಾಗುತ್ತಂದರೆ, ಈ ಚಾರ್ಜ್ ಶೀಟಲ್ಲಿ ಅಂದರೆ ಪೊಲೀಸರು ಏನು ಸ್ಟೇಟ್ಮೆಂಟನ್ನು ಹಾಕಿ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿ ಚಾರ್ಜ್ ಶೀಟನ್ನು ಹಾಕ್ತಾರೆ. ಚಾರ್ಜ್ ಶೀಟಲ್ಲಿ ಎಲ್ಲ ದಾಖಲಾತಿಗಳು ಇರುತ್ತೆ. ಆ ಚಾರ್ಜ್ ಶೀಟಿನ ಮೇಲೆ ಒಂದು ಪ ಪ್ರಕರಣ ನಿರ್ಧಾರ ಆಗಿರುತ್ತೆ.
ಕರೆಕ್ಟ್.
ಆ ಒಂದು ಮೇಯ್ನ್ ಚಾರ್ಜ್ ಶೀಟನ್ನು ಅದನ್ನು ಇದನ್ನು ಮಾಡೋದಕ್ಕೆ, ಪ್ರಸಾರ ಮಾಡೋದಕ್ಕೆ ಯಾರೂ ಅನುಮತಿ ಇರೋದಿಲ್ಲ ಒಂದು. ಆಮೇಲೆ ನಮ್ಮಲ್ಲಿ ಏನಾಗುತ್ತೆ, ಅಪರಾಧಿಕ ಕಾನೂನಲ್ಲಿ ನಮ್ಮಲ್ಲಿ ಏನು I P C ಅಂತ ಕರಿತೀವಿ, ಮತ್ತು ನಮ್ಮ ಇದರಲ್ಲಾಗಿದೆ ಭಾರತೀಯ ನ್ಯಾಯ ಸಂಹಿತೆ ಅಂತ ಹೊಸದಾಗಿದೆ, ಅದು ಸಾರ್ವಜನಿಕರ ಮಾಹಿತಿ ಇಲ್ಲ. ನಮ್ಮಲ್ಲಿ ಅಪರಾಧಿಕ ಕಾನೂನಲ್ಲಿ ಏನಾಗುತ್ತೆ, ಪೊಲೀಸರ ಅಭಿರಕ್ಷಣೆಯಲ್ಲಿ ಒಪ್ಪಿಕೊಂಡ ತಪ್ಪೊಪ್ಪಿಗೆ ತಪ್ಪೊಪ್ಪಿಗೆ ಅಲ್ಲ ಅಂತ ಕಾನೂನು ಸೆಕ್ಷನ್ ಇದೆ, ಕಾನೂನಿದೆ.
ಓಕೆ. ಹ್ಞೂ
ನಮ್ಮ ಸಂವಿಧಾನದಲ್ಲಿ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ. ಅಂದರೆ ಯಾವುದೇ ಒಬ್ಬ ಆರೋಪಿಯನ್ನು ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಡ್ಬಂದಾಗ ಅವನನ್ನು ಹೇಳಿಕೆಗಳು ವಿಚಾರಣೆ ಎಲ್ಲ ಮಾಡ್ತಾರಲ್ಲ, ಅದು ಯಾವುದೇ ಕಾರಣಕ್ಕೂ ತಪ್ಪೊಪ್ಪಿಗೆಯಲ್ಲ ಅಂತ ಕ್ಲಿಯರ್ ಆಗಿ ಸೆಕ್ಷನ್ ವೈಸಲ್ಲೇ ಹೇಳ್ಬಿಟ್ಟಿದೆ ಕಾನೂನು. ಮತ್ತು ಆದರೆ ಒಂದೇ ಒಂದು ಪೊಲೀಸರ ಸ್ಟೇಟ್ಮೆಂಟನ್ನು ಹಾಕಿರುವಂಥ ಚಾರ್ಜ್ ಶೀಟನ್ನು ಸಾರ್ವಜನಿಕವಾಗಿ ಬಹಿರಂಗಗೊಳಿಸಿ ಅವರ ಅಪರಾಧಿ, ಆರೋಪಿ, ಅಪರಾಧಿ ಮತ್ತೊಂದು ಮಗದೊಂದು ಅವೆಲ್ಲ ನಮಗೆ ಬೇಕಾಗಿಲ್ಲ. ಅದನ್ನೆಲ್ಲ ವಿಚಾರಣೆ ಮಾಡೋದಕ್ಕೆ ಸಮಂಜಸವಾದಂಥ ಕೋರ್ಟ್ಗಳಿರುತ್ತೆ, ಅದಕ್ಕೆ ಆದಂಥ ಪ್ರಾಧಿಕಾರ ಇದೆ. ಅದು ಅವನ್ನ ಕಂಪ್ಲೀಟಾಗಿ ವಿಚಾರಣೆ ಮಾಡ್ತಾರೆ, ಕಂಪ್ಲೀಟ್ ಟ್ರಯಲನ್ನು ಮಾಡ್ತಾರೆ. ಅವರು ಆರೋಪಿನೋ ನಿರ್ದೋಷಿನೋ ಮಾಡೋದು ಕಾನೂನಿಗೆ ಬಿಟ್ಟಿದ್ದು. ಬಟ್ ಆದರೆ ನಮ್ಮಲ್ಲಿ ನಾನು ದರ್ಶನ್ ಅವರ ಅಭಿಮಾನಿಗಳಿಗಾಗಿರ್ಬೋದು ಅಥವಾ ಈ ಚಾನಲ್ಗಳಿಗಾಗಿರ್ಬೋದು, ಆಮೇಲೆ ನಾವೇ ನಾವು ನೀವು ನೋಡಿದಾಗ ಏನಾಗಿದೆ, ಒಂದು ಕೆಲವೊಂದು ಚಾನಲ್ಗಳಂತೂ ಯಾವುದೋ ಒಬ್ಬ ಒಂದು ಆರೋಪಿ ಮೇಲೆ ಯಾರಾದರೂ ಆಗಿರ್ಬೋದು, ಅದು ಈಗ ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ನಮ್ಮ ದರ್ಶನ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು. ಯಾಕೆ ಮಾಡ್ತಿದ್ದಾರೆ ಅಂದರೆ, ಈಗ ನಾನು ಹೇಳೋದೇನೆಂದರೆ, ಏನು ಕ್ರಿಮಿನಲ್ ಕೇಸ್ಗಳಲ್ಲಿ ಚಾರ್ಜ್ ಶೀಟನ್ನು ಹಾಕ್ತಾರೆ, ಚಾರ್ಜ್ ಶೀಟ್ ಫೈನಲ್ ಅಲ್ಲ.
ಹ್ಮ್ ಹ್ಮ್
ಯಾವುದೇ ಪ್ರಕರಣಗಳಲ್ಲಿ ಅಂದರೆ ಕ್ರಿಮಿನಲ್ ಕೇಸಸ್ ಅಂತ ಎಂಟೈರ್ ನಮ್ಮ ಇಂಡಿಯಾದಲ್ಲಿ, ಎಂಟೈರ್ ಭಾರತದಲ್ಲಿ ನೂರು ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಮಾಡಿದಾಗ ತೊಂಬತ್ತೊಂಬತ್ತು ಪ್ರಕರಣಗಳನ್ನು ನ್ಯಾಯಾಲಯ ನಿರ್ದೋಷಿ ಅಂತ ಬಿಡುಗಡೆ ಮಾಡ್ತಾರೆ.
ಓಕೆ.
ಇದು ಆಗಿರುವಂಥದ್ದು. ಅಕಸ್ಮಾತು ಇದನ್ನು ನಾವು ಸಾರ್ವಜನಿಕರಿಗೆ ಹೇಳಲಿಲ್ಲ ಅಂದ್ರೆ ಏನಾಗುತ್ತೆ, ಈಗ ಒಂದು ಸ್ಟೇಷನ್ನಲ್ಲಿ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಸಾವಿರದಿಂದ ಎರಡು ಸಾವಿರ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗ್ತದೆ ಒಂದು ವರ್ಷಕ್ಕೆ ಅಷ್ಟೇ, ಅಪ್ರಾಕ್ಸಿಮೇಟ್ ಅಂತ ತಿಳ್ಕೊ, ಒಂದೇ ಒಂದು ಸಾವಿರ ಅಂತಾನೆ ತಿಳ್ಕೊಳ್ಳಿ.
ಹ್ಮ್
ನಮ್ಮ ಬೆಂಗಳೂರಲ್ಲಿ ಜಸ್ಟ್ ಬೆಂಗಳೂರಲ್ಲಿ ಒಂದು ನೂರೈವತ್ತಾರಿಂದ ಇನ್ನೂ ಒಂದು ನೂರ ಅರವತ್ತು ಸ್ಟೇಷನ್ಸ್ ಅಂತ ತಿಳ್ಕೊಳ್ಳಿ, ಒಂದು ಒಂದು ನೂರೈವತ್ತು ಅಪ್ರಾಕ್ಸಿಮೇಟ್ ಒಂದು ನೂರೈವತ್ತು ಸ್ಟೇಷನ್ ಅಂತ ತಿಳ್ಕೊಳ್ಳಿ. ಒಂದು ವರ್ಷಕ್ಕೆ ಎಷ್ಟು ಕೇಸ್ ಆಗುತ್ತೆ? ಒಂದೂವರೆ ಲಕ್ಷ.
ಹ್ಮ್
ಆ ಒಂದೂವರೆ ಲಕ್ಷ ಕೇಸ್ಗಳನ್ನು ಎಫ್ ಐ ಆರ್ ಹಾಕೋದವ್ರನ್ನ ಕರೆಕ್ಟಾಗಿ ಯಾವುದು ಚಾರ್ಜ್ ಶೀಟ್ ಎಲ್ಲ ಫುಲ್ಲು ಬಿಗಿ ಬಂದೋಬಸ್ತಲ್ಲಿ ಮಾಡಿ ಎಲ್ಲ ಎವಿಡೆನ್ಸ್ಗಳನ್ನು ಕಲೆಕ್ಟ್ ಹಾಕಿ ಈ ಥರ ಏನೂ ಮಾಹಿತಿ ಇಲ್ದಲೇ ಕರೆಕ್ಟಾಗಿ ಕೆಲಸ ಮಾಡಿಬಿಟ್ರೆ ಪೊಲೀಸರು ಒಂದೂವರೆ ಲಕ್ಷ ಜನಕ್ಕೆ ಪರಪ್ಪನಗ್ರಹಾರ ಜೈಲು ಸಾಕಾಗುತ್ತೆ ಅಂದ್ಕೊಂಡಿದ್ದೀರ? ಚಾರ್ಜ್ ಶೀಟನ್ನು ಹಾಕುವಾಗ ಮತ್ತು ಏನು ದಾಖಲಾತಿಗಳನ್ನು ಎವಿಡೆನ್ಸ್ನ ಕಲೆ ಹಾಕುವಾಗ ಪೊಲೀಸವ್ರದ್ದೇ ಸಾಕಷ್ಟು ತಪ್ಪುಗಳಿರುತ್ತೆ. ಆರೋಪಿ ಆ ಅಪರಾಧವನ್ನು ಮಾಡಿದಾನೆ ಅಂತ ಪ್ರೂವ್ ಮಾಡ್ಕೊಳ್ಳೋದು ಇದೆಯಲ್ಲ ಕೋರ್ಟಲ್ಲಿ, ಅದು ತುಂಬ ಕಷ್ಟ.
ಹ್ಮ್
ಯಾಕೆಂದರೆ ಪ್ರತಿಯೊಬ್ಬ ಆರೋಪಿಗೂ ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಕಾನೂನು ಸಂಪೂರ್ಣವಾದ ಅವಕಾಶ ಕೊಟ್ಟಿರುತ್ತೆ.
ಅವಕಾಶ ಇದೆ.
ಇದೇನಾಗುತ್ತಂದರೆ, ನಮ್ಮಲ್ಲಿ ಸಾಮಾನ್ಯವಾಗಿ ಒಂದು ಮಾತು ಹೇಳ್ತೀನಿ ಕೇಳಿ. ನಮ್ಮಲ್ಲಿ ಅಪರಾಧಿಕ ಕಾನೂನಲ್ಲಿ ಒಂದು ಅಪರಾಧವನ್ನು ನಡೆದಾಗ ಅಲ್ಲಿ ಏನು ನಮ್ಮ ಅಪರಾಧಿಕ ಕಾನೂನು ಹೇಳುತ್ತೆ ಅಂದರೆ, ಅಪರಾಧದ ಉದ್ದೇಶ, ಅಪರಾಧದ ಮನಸ್ಸು, ಅಪರಾಧದ ತೀವ್ರತೆ, ಈ ಮೂರು ಅಂಶಗಳನ್ನು ಕ್ಲೀನಾಗಿ ಪರಿಗಣನೆಗೆ ತಗೊಳುತ್ತೆ.
ಹಾಗಾದರೆ ನಮ್ಮಲ್ಲಿ ಏನಾಗುತ್ತೆ, ಈಗ ಯಾವುದೋ ಒಬ್ಬ ವ್ಯಕ್ತಿ ಹೋದ, ಒಬ್ಬ ವ್ಯಕ್ತಿನ ಚುಚ್ಚಿ ಸಾಯಿಸ್ಬಿಟ್ಟ, ಇದನ್ನು ನಾವೇನಂತ ಕರಿತೀವಿ? ಕೊಲೆ ಅಂತ ಕರಿತೀವಿ.
ಕೊಲೆ.
ಇದರಲ್ಲಿ ಅಪರಾಧಿಕ ಉದ್ದೇಶ, ಅಪರಾಧಿಕ ಮನಸ್ಸು ಇದೆಯಾ ಅಂತ ಅಲ್ಲಿ ಪ್ರೂವ್ ಮಾಡೋದೇ ನ್ಯಾಯಾಲಯ. ಅದನ್ನು ನಾವು ಇತ್ತ ಇಲ್ವಾ ಅಂತ ಪ್ರೂವ್ ಮಾಡ್ಕೋತೀವಿ, ಟ್ರಯಲಲ್ಲಿ ಬೇಸಲ್ಲಿ ನಡೆಯುತ್ತೆ. ಇದು ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿನ ಕೊಂದಿದ್ದಕ್ಕೆ ಅಲ್ಲಿ ಕೊಲೆ ಅಂತ ಅರ್ಥ ಆಯ್ತಲ್ವಾ? ಬಟ್ ಆದರೆ ಅದು ಕೊಲೆನೇ. ಈಗ ನೀವು ಒಂದು ಕಾರಲ್ಲಿ ಹೋಗ್ತಾ ಇರ್ತೀರ, ಒಬ್ಬ ಟೂ ವೀಲರ್ ಒಂದು ಅಡ್ಡ ಬರ್ತಾನೆ, ಗುದಿತೀರ, ಅವನು ಇಮ್ಮಿಡಿಯೇಟ್ ಸ್ಪಾಟ್ ಔಟ್ ಆಗ್ತಾನೆ, ಕೊಲೆನೇ ತಾನೆ. ಅರ್ಥ ಆಗುತ್ತಲ್ವ ಸಾರ್ವಜನಿಕರಿಗೆ ನಾನು ಹೇಳೋದು ಅರ್ಥ ಆಗ್ತಾ ಇದೆ ಅಲ್ವಾ?
ಅದು ಉದ್ದೇಶಪೂರ್ವಕ.
ಬಟ್ ಇದು ಇದಕ್ಕೆ ಅರೆಸ್ಟ್ ಮಾಡೋ ಪ್ರಾವಿಷನ್ಸೇ ಇಲ್ಲ. ಎಮ್ ವಿ ಸಿ ಆ್ಯಕ್ಟಲ್ಲಿ ಹೋಗ್ತಾ ಇರ್ತೀವಿ, ಏನೋ ಯಕಶ್ಚಿತ್ ಘಟನೆಗಳಾಗ್ತದೆ, ನೆಗ್ಲಿಜೆನ್ಸಿ ಆಗಿರ್ಬೋದು, ಬ ಮತ್ತೊಂದು ಮಗದೊಂದು ಕಾರಣಗಳಿರ್ಬೋದು. ಡೆತ್ ಆದ್ರೆ ಅರೆಸ್ಟ್ ಮಾಡುವಂಥ ಪ್ರಾವಿಷನ್ಸ್ ಇಲ್ಲ ವೆಹಿಕಲ್ ಲೋನ ಇದರಲ್ಲಿ ನಮ್ಮ ಎಮ್ ಇ ಸಿ ಆ್ಯಕ್ಟಲ್ಲಿ.
ಓಕೆ
ಡೆತ್ ಆಯಿತು, ಆಕ್ಸಿಡೆಂಟಲ್ ಡೆತ್ ಆಯಿತು ಅಂದ್ರೆ ಅರೆಸ್ಟ್ ಮಾಡೋ ಪ್ರಾವಿಷನ್ಸ್ ಇಲ್ಲ, ಇದರಲ್ಲಿ ಬೇಲ್ ಕೊಡೋದಿಲ್ಲ. ಅಂದರೆ ನಾವು ವೆಹಿಕಲ್ ಎಮ್ ಇ ಸಿ ಆ್ಯಕ್ಟಲ್ಲಿ ಏನಂತೀವಿ, ಅದರಲ್ಲಿ ಅಪರಾಧಿಕ ಮನಸ್ಸಿರೋದಿಲ್ಲ,
ಓಕೆ ಅನ್ಫಾರ್ಚುನೇಟ್ಲಿ ಆಗಿರೋದು.
ಅದು ಇನ್ಸಿಡೆಂಟ್, ಅವು ಏನೋ ಯಕಶ್ಚಿತ್ ಘಟನೆಗಳು ನಡೆದೋಗ್ತದೆ, ಅದು ಕೊಲೆನೇ ಇದು ಕೊಲೆನೇ ಆ್ಯಕ್ಚುಲಿ. ಬಟ್ ಅಪರಾಧಿಕ ಮನಸ್ಸು ತುಂಬ ಮುಖ್ಯ ಆಗ್ತದೆ. ಇದರಲ್ಲಿ ಅಪರಾಧಿಕ ಮನಸ್ಸಿದೆಯಾ, ಅವನು ಮಾಡೋದ್ನ ಇಲ್ವಾ, ಅಥವಾ ಪ್ರಚೋದನೆ ಕೊಟ್ಟನ, ಇವು ಅಕಸ್ಮಾತ್ ಇವರು ಹೇಳಿಕೆ ಕೊಡ್ತಾ ಇರೋದೇನೆಂದರೆ, ಒಂದಷ್ಟು ನಾವು ಎಲ್ಲ ಚಾರ್ಜ್ ಶೀಟಲ್ಲಿ ಇರುವಂಥ ವಿವರಗಳನ್ನೆಲ್ಲ ನಾವು ಎಲ್ಲ ಇದು ಮಾಡೋದಕ್ಕಾಗೋದಿಲ್ಲ. ಅದನ್ನು ಪರಿಗಣನೆಗೆ ಸೂಕ್ತವಾಗಿ ಟ್ರಯಲ್ ಅಂದರೆ ವಿಚಾರಣೆ ನಡೆಸೋದಕ್ಕೆ ಕೋರ್ಟಿಗೆ ಮಾತ್ರ ಅಧಿಕಾರ ಇರುವಂಥದ್ದು. ಅದನ್ನು ನಾವು ಹೇಳೋದಕ್ಕೆ ಚಾರ್ಜ್ ಶೀಟ್ ಡಾಕ್ಯುಮೆಂಟ್ಸಲ್ಲಿ ಹೇಳೋದಕ್ಕೆ ಸಾಧ್ಯ ಆಗಲ್ಲ.